Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ, ನಾನು ರಕ್ಷಾ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಈ ಆಹಾರ ಪದಾರ್ಥಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಮಾತನಾಡ್ತಾ ಇದ್ದೀವಿ. ಆಹಾರ ಪದಾರ್ಥಗಳ ಮೇಲೆ ನಮೂದಿಸಲಾಗಿರುವಂತಹ ವಿಚಾರಗಳ ಬಗ್ಗೆ ನಾವು ಬೆಳಕು ಚೆಲ್ತಾ ಇದ್ದೀವಿ. ಸೊ ಲೋ ಕೊಲೆಸ್ಟ್ರಾಲ್ ಅಂತ ಇರ್ಬೋದು ಅಥವಾ ಲೋ ಶುಗರ್ ಅಂತ ಇರ್ಬೋದು, ಅಲ್ಲಿ ನಮೂದಿಸಿರುವಂತಹ ಅಂಶಗಳು ಎಷ್ಟರ ಮಟ್ಟಿಗೆ ಅದನ್ನ ಅರ್ಥ ಮಾಡ್ಕೋಬೇಕು ನಾವುಗಳು, ಅದನ್ನ ಪರ್ಚೇಸ್ ಮಾಡುವಂತ ಗ್ರಾಹಕರು, ಜೊತೆಗೆ ನಿಜಕ್ಕೂ ಆ ಕ್ಲೇಮ್ಸ್ ಎಲ್ಲ ಎಷ್ಟರ ಮಟ್ಟಿಗೆ ಸತ್ಯವಾಗಿದೆ ಅನ್ನೋ ವಿಚಾರವಾಗಿ ಬೆಳಕು ಚೆಲ್ಲೋಕೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಆಹಾರ ತಜ್ಞರಾದಂತಹ K c Raghu ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಸರ್, ಇವಾಗ ಸಾಕಷ್ಟು ಕ್ಲೇಮ್ಸ್ ನಾವು ಈ ಫುಡ್ ಪ್ಯಾಕೆಟ್ಸ್ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಸಂಚಿಕೆಯಲ್ಲಿ ಮಾತನಾಡಿದೀವಿ. ಅಲ್ಲಿ ಲಿಸ್ಟ್ ಮಾಡುವಂಥದ್ದು, ಗ್ರಾಹಕ ಯಾವ ತರ ಅರ್ಥೈಸ್ಕೋಬೇಕು, ಯಾವ ತರ ನಾವು ಅದನ್ನ ನೋಡಿ ಪರ್ಚೇಸ್ ಮಾಡಬೇಕು ಅನ್ನೋದು. ಬಟ್ ಇವತ್ತಿನ ಕಾರ್ಯಕ್ರಮದಲ್ಲಿ ಅಲ್ಲಿ ನಮೂದಿಸಿರುವಂತಹ ವಿಷಯದ ಬಗ್ಗೆ ನಾವು ಮಾತನಾಡ್ತಾ ಇದೀವಿ. ಈಗ ಲೋ ಕೊಲೆಸ್ಟ್ರಾಲ್ ಅಂತ ನಾ ಹೇಳಿದಾಗೆ ಮೆನ್ಷನ್ ಮಾಡಿರ್ತಾರೆ, ಆಮೇಲೆ ಲೋ ಶುಗರ್ ಅಂತ ಮೆನ್ಷನ್ ಮಾಡಿರ್ತಾರೆ. ಅದ್ ನಿಜಕ್ಕೂ ಸತ್ಯನ ಅಷ್ಟಿರುತ್ತಾ ಅದರಲ್ಲಿ, ಅಥವಾ ಯಾವ ತರ ನಾವು ಅರ್ಥ ಮಾಡ್ಕೋಬೇಕು ಅಂತ ಒಬ್ಬ ಕಾಮನ್ ಮ್ಯಾನ್?
ಹೌದು, ಸಾಮಾನ್ಯವಾಗಿ ಯಾರಾದರೂ ಈಗ ಅದು I am A gentleman ಅಂದರೆ is not A gentleman ಅಂತ, ಅಂದರೆ ತಾನು ಹೀಗೆ ಹಾಗೆ ಅಂತ ಹೇಳಿದರೆ ಬೇರೆ ಹೇಳಬೇಕಾಗುತ್ತೆ.
ಬೇರೆಯವ್ರು ಹೇಳ್ಬೇಕು, ಅದನ್ನ
ಅದು ಭಾಳ ಕ್ಲೇಮ್ ಮಾಡ್ತಿದ್ದಾರೆ ಅಂತ ಅದು ಒಂದು ಈ ಇದು ಹೇಳ್ತಾರೆ, if what you are is a numerator, what you talk about yourself is a denominator ಅಂತ.
hmm
ಅಂದರೆ ಅದು ಅದು ಬ ಡಿನಾಮಿನೇಟರ್ ಅಂದರೆ ಭಾಗ ಮಾಡುತ್ತಲ್ಲ, ಅದು ಡಿವೈಡರ್.
ಹ್ಮ್
ಅದು ಅದು ಹೆಚ್ಚು ಹೇಳ್ದಂಗೂ ಹೆಚ್ಚು ಡಿವೈಡ್ ಮಾಡುತ್ತೆ, ಚಿಕ್ಕದಾಗ್ತೀವಿ, ಶೇಷ ಅದರ ಮೊತ್ತ ಕಮ್ಮಿ ಆಗ್ತಾ ಹೋಗ್ತದೆ ಅಂತ ಹೇಳ್ತಕ್ಕಂಥದ್ದು ಇದು ಒಂದು ತಾತ್ವಿಕವಾಗಿ ಹೇಳ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ಆಹಾರ ಪದಾರ್ಥಗಳಲ್ಲಿ ಮಾರುಕಟ್ಟೆಯಲ್ಲಿ ನಮಗೆ ಬೇರೆ ಬೇರೆಯವರು ಬೇರೆ ಬೇರೆ ಥರ, ನೀವು ಹೇಳಿದಾಗೆ ಅದರ ನಮೂದನೆ, ಅದರ ಕ್ಲೇಮ್ಸ್ಗಳು ಬೇರೆ ಬೇರೆ ಥರ ಮಾಡ್ತಾರೆ.
ಹ್ಮ್
ಅವುಗಳನ್ನ ನಾವು ಹೇಗೆ ಅರ್ಥ ಮಾಡ್ಕೋಬೇಕು?
ಎಸ್
ಅದ್ರ ಒಳಗಡೆ ಯಾವುದೋ ಒಂದು ಕಾನೂನಿನ ಚೌಕಟ್ಟಿನ ಒಳಗೆ ಅವರು ಈ ಹೆಗ್ಗಳಿಕೆ ಮಾತುಗಳನ್ನು ಆಡ್ತಾ ಇರ್ಬೋದು, ಅಥವಾ ಅವರಿಗೆ ಯಾವುದೋ ಒಂದು ಆ್ಯಂಗಲ್ಲಿಂದ ಆ ಕ್ಲೇಮ್ ಮಾಡ್ತಾ ಇರ್ಬೋದು.
ಹ್ಮ್ ಓಕೆ ಹ್ಮ್
ಇನ್ನೊಂದು ಆ್ಯಂಗಲಲ್ಲಿ ನೋಡಿದರೆ ಆ ಒಳ್ಳೆಯದು ಅಂತ ಹೇಳಿರುವ ಕ್ಲೇಮ್ ಮಾಡಿರುವ ಪದಾರ್ಥವೇ ದುಷ್ಪರಿಣಾಮಗಳನ್ನು ಬೀರ್ತಕ್ಕಂಥ ಹಾನಿಕಾರಕವಾಗಿರ್ತಕ್ಕಂಥ ಪದಾರ್ಥವೂ ಆಗಿರ್ಬೋದು.
ಹ್ಮ್
ಈಗ ಕೆಲವರು ಹೇಳ್ತಾರೆ ಇದು ನಿಮ್ಮ ಹೃದಯಕ್ಕೆ ಒಳ್ಳೆಯದು, ಕಿಡ್ನಿಗೆ
<laughs> ಹೌದು.
ನಾವು ಹೃದಯ ಅಲ್ಲ, ನಾವು ಕೇಳ ಬರೀ ಹೃದಯಕ್ಕೆ ಒಳ್ಳೆಯದಾದರೆ ಬೇರೆ ಅದಕ್ಕೆ ಹಾನಿ ಮಾಡಬಾರ್ದು ಅಲ್ವಾ?
ಎಸ್ ಹ್ಮ್
ಒಳ್ಳೆಯದು ಅಂತ ಹೇಳಿದರೆ ಬರೀ ಇದಕ್ಕೆ ಮಾತ್ರ ಒಳ್ಳೆ ಒಳ್ಳೆಯದಾಗುತ್ತೆ, ಬೇರೆ ಇನ್ನೇನು ಹಾನಿ ಮಾಡ್ತದೆ ಇದು ಅಂತ ಆ ಪ್ರಶ್ನೆ ನಾವು ಕೇಳದೇ ಇದ್ದರೆ ಸಮಸ್ಯೆ ಆಗ್ತದೆ.
ಎಸ್
ಈ ಕ್ಲೇಮ್ಗಳನ್ನು ಹಾಗೆಯೇ ನಾವು ನೋಡಬೇಕು.
ಓಕೆ
ಈಗ ನೋಡಿ, ಲೋ ನಿಮ್ಗೊಂದು ಕ್ಲೇಮ್ ನೋಡಿರ್ತೀರ ನೀವು, ಅನೇಕ ಪದಾರ್ಥಗಳಿಗೆ low glycemic ಅಂತ ಕ್ಲೇಮ್ ಮಾಡ್ತಾರೆ.
ಹ್ಮ್ ಹ್ಮ್
low glycemic ಅಂತ ಮಾಡಿಬಿಟ್ಟು, ಆ low glycemic ಅಂದರೆ ಏನಿಲ್ಲ, ಈ ಇದರಲ್ಲಿ ಈ ಪದಾರ್ಥವನ್ನು ತಿಂದಾಗ ಅದು ನಿಧಾನವಾಗಿ ಈ ಸ್ಟಾರ್ಚ್ ಅಥವಾ ಶುಗರು, ಸ್ಟಾರ್ಚ್ ಶುಗರ್ ಆಗೋದು, ಈ ನಿಧಾನವಾಗಿ ರಕ್ತಗತವಾಗ್ತದೆ, ಒಂದೇ ಸಾರಿ ರಕ್ತಗತವಾಗಲ್ಲ, ಪ್ರವಾಹ ಆಗಲ್ಲ ಅಂತ ಅನೇಕ ಬಾರಿ ನಾವು ಅದು ಅದು ಅದನ್ನು ನಾವು low glycemic ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದು ಒಂದು ಒಂದು ಇಂಡೆಕ್ಸನ್ನು ಹುಡ್ಕೊಂಡಿದ್ದಾರೆ, low glycemic ಇಂಡೆಕ್ಸ್ ಅಂತ.
ಹ್ಮ್ ಓಕೆ.
ಈಗ ಅನೇಕ ಪದಾರ್ಥಗಳು ಇತ್ತೀಚಿನ ವರ್ಷಗಳಲ್ಲಿ, ಒಂದು ದಶಕಗಳಿಂದ ಅನೇಕ ಪದಾರ್ಥಗಳಲ್ಲಿ ನಮ್ಮ ಅಕ್ಕಿ ಕೂಡ ಒಂದು ಯಾರೋ ಒಂದು ಕಂಪ್ನಿನೇ ಮಾಡಿದರು low glycemic ರೈಸ್ ಅಂತ.
ಹ್ಮ್ ಹ್ಮ್
ಆಮೇಲೆ ಅದು ವಾಪಸ್ ಹೋಯ್ತು, ಏನೋ ಸಮಸ್ಯೆ ಆಯಿತು. ಅನೇಕ ಪದಾರ್ಥಗಳಿಗೆ ಇವತ್ತು ಈ ಕ್ಲೇಮನ್ನು ಮಾಡ್ತಾರೆ, ನಮ್ಮದು low glycemic.
ಹ್ಮ್
Low glycemic ಅಂದರೆ ನಿಧಾನವಾಗಿ ರಕ್ತ ಹೋಗುತ್ತೆ. low glycemic ಇರೋದ್ರಿಂದ ಒಂದು ಗ್ರಾಫು ಹಾಕ್ತಾರೆ, ಹಿಂಗೆ ಹೋಗ್ತದೆ ಬೇರೆದೆಲ್ಲ, ನಮ್ಮದು ನಿಧಾನವಾಗಿ ಹೀಗೆ ಹೋಗ್ತದೆ ಅಂತ ಹೇಳುದು.
ಹ್ಮ್
ಅದು ಸಕ್ಕರೆ ನಿಧಾನವಾಗಿ ಸೇರ್ತದೆ ಅಂತ ಗ್ರಾಫ್ ಹಾಕ್ಬಿಟ್ಟು ಅದಕ್ಕೊಂದು ಸ್ಟಡೀಸ್ ಇರ್ತದೆ, ಕ್ಲಿನಿಕಲ್ ಸ್ಟಡೀಸು ಕ್ಲಿನಿಕಲ್ ಸ್ಟಡೀಸು ಯಾವುದೋ ಒಂದು ಲ್ಯಾಬಿನ ಪ್ರೂಫು ಎಲ್ಲ ಇರ್ತದೆ.
ಹ್ಮ್ ಹ್ಮ್ ಓಕೆ.
ಲೋ ಗ್ಲೈಸಿಮಿಕ್ಕಾ? low glycemic ಹೌದು.
ಹ್ಮ್
ಯಾಕೆ low glycemic ಅಂದರೆ ಸಕ್ಕರೆ ಹಾಕಲಿಲ್ಲ, ಕೊಬ್ಬು ಹಾಕಿದರು.
ಹ್ಮ್
ಕೊಬ್ಬು ಹೆಚ್ಚು ಹಾಕಿದ್ರಿಂದ ಅದೇನಾದರೂ ವನಸ್ಪತಿಯಾಗಿದ್ದರೆ ಅದು ಹಾನಿಕಾರಕ.
ಹ್ಮ್ ಹೌದು.
ಶುಗರ್ ಸೇರಲಿಲ್ಲ, ಕೊಲೆಸ್ಟ್ರಾಲ್ ಸೇರ್ತು.
ಓಕೆ, ಸೊ ಒಂದನ್ನ ತಪ್ಸಕ್ ಹೋಗಿ ಇನ್ನೊಂದು ಎಡವಟ್ಟಾಯ್ತು ಅನ್ನೋ ಥರ.
ಹಾಂ, ಟ್ರಾನ್ಸ್ ಫ್ಯಾಟಿ ಆಸಿಡ್ ಇದೆ, ಟಿ ಎಫ್ ಎ ಅಂತೀವಿ, ಅದು ಕೂಡ ಹಾನಿಕಾರಕ.
ಹ್ಮ್
ಅದು ಈಗ ಈ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡಿದೆಲ್ಲ. ಸೊ ಅಲ್ಲಿ ಟ್ರಾನ್ಸ್ ಫ್ಯಾಟಿ ಆಸಿಡ್ ಇರ್ತಕ್ಕಂಥದ್ದನ್ನು ಹೇಳೋದಿಲ್ಲ, ಅಥವಾ ಅಲ್ಲಿ ಹಾಕಿರುವ ವನಸ್ಪತಿಯನ್ನು ಹೇಳುವಂಥದ್ದಿಲ್ಲ.
ಹ್ಮ್ ಹ್ಮ್
ಒಂದು ಕ್ಲೇಮನ್ನು ಮಾಡುವಂಥದ್ದು, ಅದರ ಹಿಂದೆ ಮುಂದೆ ನೋಡಿದಾಗ ಇದನ್ನು ಮುಚ್ಚಿ, ಇದನ್ನು ಎತ್ತಿ ಹಿಡಕ್ಕೆ ಇನ್ನೊಂದನ್ನು ಮುಚ್ಚಿಟ್ಟಿರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಇದನ್ನು ಇದನ್ನು how do you decode a claim, how do you deconstruct a claim?
hmm Okay.
When you look at a claim, ಈಗ ಯಾವುದೋ ಒಂದು ಒಂದು ರಾಗಿ ಇದೆಯಪ್ಪ, ರಾಗಿಯಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇದೆ ಅಂದರೆ ಯಾರದ್ರ ಬಗ್ಗೆ ತಲೆ ಏನು ಹೌದು ನಾವು ಏನಿದೆ.
ಹ್ಮ್ ಹ್ಮ್
ಆಮೇಲೆ ರಾಗಿಯಲ್ಲಿ ಕೊಬ್ಬು ಇಲ್ಲ ಅಂದರೆ ಕೊಬ್ಬು ಇಲ್ಲ ಗೊತ್ತದು ಅಂತಕ್ಕಂಥದ್ದು ಹೇಳಬೇಕಾಗಿಲ್ಲ ಅಲ್ವಾ?
ಹೌದು. ಹ್ಮ್ ಎಸ್.
ಸೊ ಹಾಗಾಗಿ ನಾವು ಒಂದು ಒಂದು ಕ್ಲೇಮ್ನ ಹಿಂದೆ ಮುಂದೆ ಏನು ಅಂತ ನೋಡಿದಾಗ ಈ ಥರ ನಮ್ಗೆ ಅನಿಸ್ತದೆ.
ಹ್ಮ್
low glycemic ಆಹಾರಗಳು ಏನಿದಾವ, ಅನೇಕ ಆಹಾರಗಳು low glycemic ಇದ್ದು ಅಲ್ಲೇನಾದರೂ ಬೇರೆ ರೀತಿ ಕೃತಕವಾದ ಕೊಬ್ಬು ಏನಿದೆಯಲ್ಲ, ಈ ವನಸ್ಪತಿ ಅಥವಾ ಎಣ್ಣೆ ಅಂಶವೇ ಜಾಸ್ತಿ ಹಾಕಿ ಶುಗ ಸಕ್ಕರೆ ಹಾಕದೇ ಇದ್ದ ಇದ್ದರೆ, ಅಥವಾ ಕೃತಕ ಸಕ್ಕರೆ ಹಾಕಿ low glycemic ಅಂತ ಮಾಡಿದರೂ ಕೂಡ ತಪ್ಪೆ.
ಹ್ಮ್ ಹ್ಮ್
ಯಾಕಂದರೆ ನೀವು ರುಚಿನೂ ಕೊಟ್ರಿ ವಿತ್ ಆರ್ಟಿಫಿಷಿಯಲ್ ಶುಗರ್, ಶುಗರ್ ಕಮ್ಮಿ ಮಾಡಿದ್ರಿ, ಫ್ಯಾಟ್ ಜಾಸ್ತಿ ಮಾಡಿದ್ರಿ, ಶುಗರ್ ಕಮ್ಮಿ ಮಾಡಿದ್ದನ್ನು ಕ್ಲೇಮ್ ಮಾಡಿದ್ರಿ, ಫ್ಯಾಟ್ ಜಾಸ್ತಿ ಮಾಡಿದ್ದನ್ನು ಹೇಳಲಿಲ್ಲ.
ಹ್ಮ್ ಹ್ಮ್
ಅಥವಾ ಇನ್ನೊಂದು ಥರ ಮಾಡ್ತಾರೆ, ನಿಮಗೆ ನೂ ಸಪೋಸ್ ಇಪ್ಪತ್ತೈದು ಪರ್ಸೆಂಟ್ ಫ್ಯಾಟ್ ಹಾಕ್ಬಿಟ್ಟಿದ್ದಾರೆ, ಇಪ್ಪತ್ತೈದು ಪರ್ಸೆಂಟ್ ಫ್ಯಾಟ್ ಅನ್ನೋದು ಹೇಳೋಟಿಲ್ಲ.
ಹ್ಮ್ ಓಕೆ
ಅದೇನು ಹೇಳೋದು, ಹತ್ತು ಗ್ರಾಮಿನಲ್ಲಿ ಕೇವಲ ಎರಡೂವರೆ ಗ್ರಾಮ್ ಅಂತ ಹೇಳ್ಬಿಡೋದು.
ಹ್ಮ್
ಎರಡೂವರೆ ಗ್ರಾಮ್ ನೋಡಿದ ತಕ್ಷಣ ಏ ತುಂಬ ಕಮ್ಮಿ ಇದೆಯಲ್ಲ ಅಂತ.
ಎಸ್
ಆದರೆ ಎಷ್ಟಕ್ಕೆ? ನೂರು ಗ್ರಾಮಿಗೆಲ್ಲ, ಹತ್ತೇ ಗ್ರಾಮಿಗೆ ಎರಡೂವರೆ ಗ್ರಾಮು.
ಹ್ಮ್ ಹೌದು
ಈಗ ನಾವು ಕೆಲವುದನ್ನು ಡಿಕನ್ಸ್ಟ್ರಕ್ಟ್ ಮಾಡಬೇಕಾ ಆಗುತ್ತೆ.
ಹ್ಮ್
ಆಮೇಲೆ ಕೆಲವು ನಿಮಗೆ ಲೋ ಲೋ ಕೊಲೆಸ್ಟ್ರಾಲ್ ಅಂತ ಹೇಳಿದರು, ಅಥವಾ ನೋ ಕೊಲೆಸ್ಟ್ರಾಲ್, ಝೀರೋ ಕೊಲೆಸ್ಟ್ರಾಲ್ ಅಂದರು.
ಎಸ್ ಹಾಂ
ಝೀರೋ ಅಂದರೆ ಝೀರೋ ಅಲ್ಲ.
ಓಕೆ
ನಿಮಗೆ ದೇಹಕ್ಕೆ ಒಂದು ಲಿಮಿಟ್ ಎಷ್ಟಿರುತ್ತೋ ಅದರ ಐದು ಪರ್ಸೆಂಟ್ ಒಳಗಿದ್ದರೆ ಝೀರೋ ಅಂತ ಕ್ಲೈಮ್ ಮಾಡ್ಬೋದು.
ಹ್ಮ್ ಹ್ಮ್
ಈಗ ಝೀರೋ ಸೋಡಿಯಂ, ನೋ ಸೋಡಿಯಂ ಅಂತ ಏನಾದ್ರು ಹೇಳಿದರೆ ಇಷ್ಟು ಪ್ರಮಾಣದಲ್ಲಿದ್ದರೆ ಕಾನೂನು ಚೌಕಟ್ಟಲ್ಲಿ ಆ ಥರ ಅಲೋ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಈ ಐದು ಪರ್ಸೆಂಟ್ ಒಳಗಡೆ ಇದ್ದರೆ ನೀವು ಇಲ್ಲ ಅಂತಲೇ ಹೇಳ್ಬಿಡ್ಬೋದು, ಇದಕ್ಕಿಂತ ಕಮ್ಮಿ ಇದ್ದರೆ ನೀವು ಕ್ಲೈಮ್ ಮಾಡ್ಬೋದು.
ಓಕೆ ಹ್ಮ್ ಹ್ಮ್ ಹ್ಮ್
ಹೀಗೆಲ್ಲ ಕಾನೂನಿನ ಚೌಕ್, ಇದು ಯಾರಿಗೂ ಅರ್ಥ ಆಗಲ್ಲ, ಹೊರಗೆ ಅರ್ಥ ಆಗಲ್ಲ.
ಎಸ್
ಕಾನೂನಿನ ಚೌಕಟ್ಟಿನ ಒಳಗೆ ಇಂಥದ್ದೆಲ್ಲ ಕ್ಲೇಮ್ಗಳು ಮಾಡ್ಕೋಬೋದು ನೀವು ಅಂತ ಅದು ಲಾಬಿ ಇರ್ತದೆ, ಮಾಡಿ ಅಲೋ ಮಾಡಿರ್ತಾರೆ.
ಹ್ಮ್ ಓಕೆ
ಹಾಗಾಗಿ ನಾವು ಈ ಕ್ಲೇಮ್ಗಳ ಹಿಂದೆ ಮುಂದೆ ನೋಡು. ಈಗ ನಿಮಗೆ ಡೆಲ್ಲಿಯಲ್ಲಿ ಯಾರೊಬ್ಬ ಕೋಳಿ ಮಾರ್ತಾ ಇದ್ದ, ಏನು ಮಾಡ್ತಾ ಇದ್ದ ಅವನು? ಫ್ರೀ ರೇಂಜ್ ಚಿಕನ್ ಅಂತ. ಫ್ರೀ ರೇಂಜ್ ಅಂದರೆ ಗೊತ್ತು ನಿಮಗೆ. ಫ್ರೀ ರೇಂಜ್ ಅಂತ ಹೇಳಿದ್ರೆ ಒಂದು ಗೂಡಿಗೆ ನಾಲ್ಕು, ಒಂದು ಕೆ ಜಿಗೆ ಹಾಕಿ ಕಟ್ಟಿ ನಾಲ್ಕು ಕೋಳಿನ ಒಂದು by one by one by one foot ಇದರೊಳಗಡೆ ಇಡೋಂಗಿಲ್ಲ, ಅದು ಹಾರಾಡ್ಕೊಂಡು ಓಡಾಡ್ಕೊಂಡು ಮೇವು ಜನರಲ್ ಆಗಿ ನಿಮ್ಗೆ ಗೊತ್ತಲ್ಲ, ನಾಟ್ ಹಿಂದೆ ಮನೆ ಹಿಂದ್ಗಡೆ ನಾಟಿ ಕೋಳಿ ಆ ಥರ ಇಟ್ಕೊಂಡ್ರು ಫ್ರೀ ರೇಂಜ್ ಅನ್ನೋದು ಹೇಳೋದನ್ನ.
ನಾಟಿ ಕೋಳಿಗಳು. ಹ್ಮ್
ಅದು ಹಿಂದೆ ಎಲ್ಲ ಕಡೆ ಇತ್ತು, ಅದಕ್ಕೊಂದು ವರ್ಡ್ ಇರಲಿಲ್ಲ.
ಹೌದು.
ಬಟ್ ಅದು ಸುಮಾರು ಕಡೆ ಎಲ್ಲ ಓಡೋಡ್ ಬರ್ತಾ ಇತ್ತು ಅದು, ನಾವು ಅದನ್ನ ಹೇಳ್ತಾ ಇರಲಿಲ್ಲ, ಅದು ಎಲ್ಲೆಲ್ಲಿ ಹೋಗುತ್ತೆ ಏನು ಅಂತ ನಾವು ಅದ್ರ ಬಗ್ಗೆ ಏನು ಕ್ಲೇಮ್ ಮಾಡ್ತಿರ್ಲಿಲ್ಲ.
ಬಟ್ ಅದಕ್ಕೊಂದು ಪದ ಇರಲಿಲ್ಲ. ಹ್ಮ್
ಈಗ ಏನು ಮಾಡ್ತೀವಿ ನಾವು, ಫ್ರೀ ರೇಂಜ್ ಅಂತ ಮಾಡ್ಕೊಂಡ್ವಿ ನಾವು. ಫ್ರೀ ರೇಂಜ್ ಅಂದರೆ ಏನು ಗೊತ್ತಾ, ಅದು ಹೊರಗೆ ಹೋಗಿ ಬರ್ತದೆ ಅಂತ. ಅದಕ್ಕೆ ಕೆಲವ್ರು ಕೇಳೋದೇನಿದೆ, ಎಷ್ಟು ದೂರ ಹೋಗಿ ಬಂತೀರಿ, ಅದು ಯಾರೋ ಒಬ್ಬ ಏನು ಮಾಡಿದ್ದಂತೆ, ಯಾವುದೋ ಒಂದು ಅಮೆರಿಕನ್ ಕಡೆ ಫ್ರೀ ರೇಂಜ್ ಅಂತ ಮಾಡಿದ್ದಂತೆ. ಇವರು ಹೋಗಿ ನೋಡಿದ್ರಂತೆ, ಅರ್ಧ ಒಂದು ನಾಲ್ಕು ಅಡಿ ಹೋಗ್ಬೋದಾಯ್ತಂತೆ. ಅದು ಹಿಂಗೆ ಬಂದು ವಾಪಸ್ ಹೋಗ್ಬೇಕು, ಗುಡಿಗೆ ಹೋಗ್ಬೇಕು, ನಾಲ್ಕು ಅಡಿ ಓಪನ್ ಜಾಗ ಇತ್ತು.
ಹ್ಮ್ ಹ್ಮ್ ಓಕೆ ಹ್ಮ್ ಗೂಡುಗೂ ಅದು ಹೋಗಿದ್ದು.
ಅದು ಅಂದರೆ ಗೂಡಿಗೂ ಅದಕ್ಕೂ ಅದು ಹಂಗೆ ಬಂದಂಗೆ ಹೋಗ್ಬೋದು, ಅದು ಫ್ರೀ ರೇಂಜ್ ಅಲ್ಲ.
ಹ್ಮ್
ಆದರೆ ಕ್ಲೇಮ್ ಅವನೇನು ಮಾಡ್ದ, ಫ್ರೀ ರೇಂಜ್ ಚಿಕನ್ ಅಂತ ಬಿಡ.
ಫ್ರೀ ರೇಂಜ್.
ಫ್ರೀ ರೇಂಜ್ ಅಂದರೆ ಹೇಳ್ಕೋ ಆರಾಮ್, ನೀವು ಕಲ್ಪನೆ ಮಾಡ್ಕೊಂಡ್ರೆ ಅಲ್ಲೊಂದು ಚಿತ್ರ ಹಾಕ್ಬಿಟ್ರೆ ಏನು ಆರಾಮಾಗಿ ಎಲ್ಲಿ ಹುಲ್ಲುಗಾವಲಲ್ಲೆಲ್ಲ ಸುತ್ತಾಡ್ಕೊಂಡು ಮರ ಗಿಡ ಏನು ಬೇಕು ತಿಂದು ಬದುಕಿರೋದು, ಒಳ್ಳೆ ಕೋಳಿ ಇದು ಅಂತ ನಾವು ಅಂದ್ಕೊಂಡ್ರೆ ಅದು ಆ್ಯಕ್ಚುಲಿ ಈ ಥರ ಇದೆ.
ಹಾಂ
ಈ ಈ ರೀತಿಯಾಗಿ ಕ್ಲೇಮ್ಗಳು ಜಾಸ್ತಿ ಆಗಿದ್ದಾವೆ.
ಹ್ಮ್
ಹಾಗೇನೆ ನಿಮಗೆ ಯಾವುದೋ ಒಂದು ಲೋ ಫ್ಯಾಟ್ ಅಂತಾಗಿದೆ. ಲೋ ಫ್ಯಾಟ್ ಅಂತ ಇರೋದು ಕೂಡ ಅದು, ಅಥವಾ ಲೋ ಅಬ್ಸಾರ್ಪ್ಷನ್ ಅಂತ ಹಾಕ್ತಾರೆ ನಿಮಗೆ. ಇದರಲ್ಲಿ ಎಣ್ಣೆ ಹಿಡಿಯಲ್ಲ ಅಂತ ಅಂದರೆ ನೀವು ಎಣ್ಣೆ ಸ್ವಲ್ಪ ಜಾಸ್ತಿ ಉಪಯೋಗಿಸ್ಬೋದು, ಎಣ್ಣೆ ಹಿಡಿಯಲ್ಲ.
ಹ್ಮ್
ಸರಿ, ಎಣ್ಣೆ ಜಾಸ್ತಿ ಉಪಯೋಗಿಸ್ಬೋದು, ಇದು ಹೀರ್ಕೊಳ್ಳಲ್ಲ ಅಂದರೆ ಹೇಗೆ ಸಾಧ್ಯ ಅದು ಅಂತ ಕೇಳ್ಬೋದು.
ಹ್ಮ್
ಏನು ಮಾಡಿರ್ತಾರೆ, ಅದಕ್ಕೊಂದು ಗ್ರೀಸ್ ಹಾಕಿರ್ತಾರೆ.
ಓಕೆ.
ನಮಗೆ ಕ್ಲೇಮು ಲೋ ಅಬ್ಸಾರ್ಪ್ಷನ್ ಆಯಿಲ್ ಅಂದರೆ ಖುಷಿ ಆಗ್ತದೆ.
ಹ್ಮ್
ನೋಡ್ರಿ, ಇದು ಈ ಬೋಂಡ ಕರೆದ್ರೆ ಇದು ಬೋಂಡಾದಲ್ಲಿ ಎಣ್ಣೆ ಹೀಳ್ಕೊಳ್ಳೋದೇ ಇಲ್ಲಂತೆ, ಎಂಥ ಎಣ್ಣೆ ಇರಬೇಕು, ಒಳ್ಳೆ ತಂತ್ರಜ್ಞಾನ ಚೆನ್ನಾಗಿದೆ ವಿಜ್ಞಾನ ಅಂತ ಅನಿಸುತ್ತೆ ಅಲ್ವಾ?
ಹ್ಮ್ ಹ್ಮ್ ಹೌದು.
ಆಮೇಲೆ ಅವ್ರ ಅಡ್ವರ್ಟೈಸ್ಮೆಂಟು ಬರ್ತದಲ್ಲ, ಬೋಲ್ಡಾಗಿ ಅಡ್ವರ್ಟೈಸ್ಮೆಂಟ್ ಎಲ್ಲ ಬಂದಾಗ ನೋಡಿ ಹಿಡ್ಕೊಳ್ಳೋದಿಲ್ಲ, ಇದನ್ನ ನೋಡಿ ಅದನ್ನ ನೋಡಿ ಇದನ್ನ ನೋಡಿ ಅಂತೇಳಿ. ಆದರೆ ಏನು ಮಾಡಿರ್ತಾರೆ, ಈ ಹೀರ್ಕೊಳ್ಳೋದು ಹಾಗೆ ಸಿಲಿಕಾನ್ ಗ್ರೀಸ್ ಹಾಕ್ತಾರೆ, ಡಿ ಎಂ ಪಿ ಎಸ್ ಅಂತ ಹೇಳ್ತಾರೆ, ಅದು ಡೈಮಿಥೈಲ್ ಪಾಲಿಸಿಲಿಕಾನ್ ಅಂತ.
ಹ್ಮ್ ಹ್ಮ್
ಆ ಡಿ ಎಂ ಪಿ ಎಸ್ ಅನ್ನೋ ಒಂದು ರಾಸಾಯನಿಕ ಇದೆ, ಅದು ಹಾಕ್ಬಿಟ್ರೆ ನಿಮಗೆ ಕರೆದ್ರೆ ಹುರಿದಾಗ ಕರೆದಾಗ ಹಿಡಿಯಲ್ಲ.
ಎಣ್ಣೆ ಹಿಡಿಯಲ್ಲ ಹ್ಮ್
ಆದರೆ ಆ ಸಿಲಿಕಾನ್ ಗ್ರೀಸ್ ಒಳ್ಳೆಯದಲ್ಲ, ಅದು ಹಾನಿಕಾರಕ, ಅದನ್ನು ಹೇಳಲ್ಲ, ಇದನ್ನು ಮಾತ್ರ ಹೇಳ್ತಕ್ಕಂಥದ್ದು.
ಹ್ಮ್ ಸೊ ಅದು ಹಾನಿಕಾರಕ. ಹ್ಮ್ ಎಸ್ ಹೌದು.
ಹೀಗೆ ನಾವು ಆಹಾರದಲ್ಲಿ ಅನೇಕ ಕ್ಲೇಮ್ಗಳನ್ನ ನಾವು ನಾವು ನೋಡ್ಕೊಂಡು ಬಂದ್ವಿ. ಕೊಲೆಸ್ಟ್ರಾಲ್ ನಿಮಗೊಂದು ದೊಡ್ಡ ಇದು, ನಾವು ಅನೇಕ ಬಾರಿ ಇದ್ರ ಬಗ್ಗೆ ಹೇಳಿದ್ವಿ, ಕೊಲೆಸ್ಟ್ರಾಲ್ ಇಲ್ಲ ಅಂತ ಹೇಳುವ ಕ್ಲೇಮು.
ಹ್ಮ್ ಹ್ಮ್
ಕೊಲೆಸ್ಟ್ರಾಲ್ ಪ್ರಾಣಿಜನ್ಯವಾದ ಪದಾರ್ಥ, ಅದು ಸಸ್ಯಜನ್ಯವಾದ ಎಣ್ಣೆಯಲ್ಲಿ ಇಲ್ಲ.
ಹ್ಮ್
ಹಾಗಾದರೆ ಇಲ್ಲದೆ ಇರೋದನ್ನು ಯಾಕೆ ಇಲ್ಲ ಅಂತ ಹೇಳಬೇಕು, ತಪ್ಪಾಗ್ತದೆ.
ಹ್ಮ್ ಎಸ್
ಸೊ ಹೀಗೆ ಕೆಲವುದು low sodium, low ಶು low sugar. Low sugar ಅಂತ ಹೇಳಿದರೆ ಸಪೋಸ್ ಲೋ ಶುಗರ್, ಸಕ್ಕರೆ ಕಮ್ಮಿ ಇದೆ, ಸಪೋಸ್ ಹನಿ ಹಾಕಿದ್ದಾರೆ,
ಓಕೆ ಹ್ಮ್
ಅದನ್ನು ನಾವು ಒಂದು ರೀತಿಯಲ್ಲಿ ಮುಚ್ಚಿಟ್ಟಾಗಾಯಿತು. ಹನಿ ಒಳ್ಳೇದಿರ್ಬೋದು, ಜೇನುತುಪ್ಪ ಇದಕ್ಕಿಂತ ಒಳ್ಳೇದಿರ್ಬೋದು, ಆದರೆ ಇದು ಹೇಗೆ ನಾ ಅದನ್ನು ನೋಡೋದು ನಾವು?
ಹ್ಮ್
ಅಥವಾ ಸಕ್ಕರೆ ಲೋ ಶುಗರ್ ಅಂತ ಹಾಕಿ ಅದಕ್ಕೆ ಮಾಲ್ಟೋಡೆಕ್ಸ್ಟ್ರಿನ್ ಅಂತ ಇನ್ನೊಂದು ಕೆಮಿಕಲ್ ಇದೆ, ಅದು ಸಕ್ಕರೆ ಥರನೇ, ಸಕ್ಕರೆನೇ ಸಕ್ಕರೆನೇ ಅದು, ಅದ್ರ ಬೇರೆ ರೂಪ ಅದು. ಅದು ಹಾಕಿ ಲೋ ಡೆಕ್ಸ್ಟ್ರಿನ್ ಲೋ ಶುಗರ್ ಅಂತ ಹೇಳಿದರೆ ಸರಿಯಲ್ಲ ಅದು.
ಹ್ಮ್
ಸೊ ಹೀಗಾಗಿ ನಾವು ಕ್ಲೇಮ್ಗಳನ್ನು ಯಾರಾದರೂ ಏನಾದರೂ ಕ್ಲೇಮ್ಗಳು ಮಾಡುವಾಗ ಇದನ್ನು ಹೇಗೆ ನೋಡೋದು, ಇದರ ಹಿನ್ನೆಲೆ ಏನು, ಇದ್ರ ಮೂಲ ಫ್ಲೇವರ್ ಹೇಳ್ತಾರೆ, ಫ್ಲೇವರ್ ಹಾಕಿದ್ದೀವಿ ಅಂತ ಹೇಳೋದು, natural flavour, nature identical flavour, synthetic flavour.
ಹ್ಮ್ ಹ್ಮ್ ಹ್ಮ್
Vanilla synthetic ಅಂದರೆ ಕೃತಕವಾಗಿ ರಾಸಾಯನಿಕವಾಗಿ ತಯಾರು ಮಾಡಿದ್ದು.
ಓಕೆ
ನೀವು ಕೆಲವು ಪೆಟ್ರೋಲಿಯಂ ಪೆಟ್ರೋಲಿಯಂ ಉತ್ಪನ್ನಗಳಿಂದ ಈ ಫ್ಲೇವರ್ಸ್ ಕೂಡ ತಯಾರು ಮಾಡ್ಬೋದು.
ಹ್ಮ್
ಸಿಂಥೆಟಿಕ್, ಅದು synthetic flavour ಅಂದರೆ ಒಳ್ಳೆಯದಲ್ಲ comparatively.
ಹ್ಮ್ Okay
Nature identical flavour ಅಂತಿತ್ತು, ಇದು ಎಲ್ರಿಗೂ ಅರ್ಥ ಆಗಲ್ಲ. ಇದು ನೇಚರ್ ಐಡೆಂಟಿಕಲ್ ಅಂದರೆ ಪ್ರಕೃತಿಯಲ್ಲಿ ಇದು ಹೇಗೆ ಸಿಗುತ್ತೋ ಹಾಗೆ ಕೃತಕವಾಗಿ ಮಾಡಿದ್ದೇವೆ ಅಂತ.
ಅದು ಕೂಡ ಒಳ್ಳೆಯದಲ್ಲ. ನ್ಯಾಚುರಲ್ ಅಂತಿದ್ರೆ ಈಗ ವೆನಿಲಾ ವೆನಿಲಾ ಫ್ಲೇವರ್ ವೆನಿಲಾ ಬಳ್ಳಿಯಿಂದ ಬಂದ ಅದು ಬೀನ್ಸ್ ಇದೆ, ವೆನಿಲಾ ಬೀನ್ಸಿಂದ ಬಂದು ಮಾಡಿದ್ದ ಇದ್ದರೆ ಏಲಕ್ಕಿ ಏಲಕ್ಕಿ ಫ್ಲೇವರ್ ಅಂದರೆ ಏಲಕ್ಕಿ ಕಾಯಿಂದಲೇ ಬಂದಿದ್ದಾಗ್ಬೋದು.
ಹ್ಮ್ ಹ್ಮ್
ಅದು ನಿಮಗೆ ಏಲಕ್ಕಿ ಫ್ಲೇವರು ಸಿಗುತ್ತೆ.
ಹೌದು. ಹ್ಮ್ ಆರ್ಟಿಫಿಷಿಯಲ್ ಫ್ಲೇವರ್.
ಆ ಏಲಕ್ಕಿ ಹಾಂ ಆರ್ಟಿಫಿಷಿಯಲ್ ಫ್ಲೇವರು, ಏಲಕ್ಕಿ ಫ್ಲೇವರ್ ಒಳ್ಳೆಯದಲ್ಲ.
ಹ್ಮ್
ಅಲ್ಪ ಸ್ವಲ್ಪ ಮಟ್ಟಿಗೆ ಎಲ್ಲ ಸಿದ್ಧ ಇದರಲ್ಲಿ ಯೂಸ್ ಮಾಡ್ತಾರೆ, ಆದರೆ that is not a good one. So ನಮಗೇನಾದರೂ ಒಂದು ಫ್ಲೇವರ್, ಈಗ ಇವು ಮೂರು ಥರ ನೋಡು, nature, nature identical and natural. ನ್ಯಾಚುರಲ್ಲೇ best.
Okay.
Nature identical ಹೆಸರು nature identical. Nature identical ಅಂತ ಹೇಳಿದ್ರೆ ಓ ನೇಚರ್ ಥರನೇ ಅಂತ, ನೇಚರ್ ಥರನೇ, ನೇಚರ್ ಅಲ್ಲ.
ಹ್ಮ್ ಓಕೆ. ಹ್ಮ್
ಈ ಥರ ನಾವು ಡಿಕನ್ಸ್ಟ್ರಕ್ಟ್ ಮಾಡಬೇಕಾಗುತ್ತೆ ಕ್ಲೇಮ್ಸು. ಬೇರೆ ಬೇರೆ ಥರ ಕ್ಲೇಮ್ಸ್ಗಳನ್ನು ಇವತ್ತು ಬ ಆಮೇಲೆ ಕಾನೂನು ಕೂಡ ಕೆಲವು ಸಾರಿ ಏನು ಮಾಡ್ತದೆ, ಇವ್ರಿಗೆ ಹೇಗೆ ಬೇಕು ಹಾಗೆ ಸಪೋರ್ಟ್ ಮಾಡುತ್ತೆ.
ಹ್ಮ್ ಸಪೋರ್ಟ್ ಮಾಡುತ್ತೆ ಅಂತ. S. Hmm
Because of lobby, because of close connection.
yeah ಹ್ಮ್
ಆಮೇಲೆ ಎಷ್ಟೋ ಬಾರಿ ಏನಾಗ್ತದೆ, ಕಾನೂನನ್ನು ಕಟ್ಟಿಕೊಡ್ಬೇಕಾದ್ರೆ ದೊಡ್ಡ ದೊಡ್ಡ ಕಂಪ್ನಿಯವರು ಅದರಲ್ಲಿ ಶಾಮೀಲಾಗಿ ಅವ್ರಿಗೆ ಹೇಗೆ ಬೇಕು ಹಾಗೆ ಕ್ಲೇಮ್ಗಳನ್ನು ಮಾಡ್ಕೊಳ್ತಾರೆ.
ಇನ್ವಾಲ್ವ್ ಆಗಿರ್ತಾರೆ. ಹ್ಮ್ ಮಾಡಿಸ್ಕೋತಾರೆ.
ಇವು ಇವುಗಳ ಬಗ್ಗೆ ಎಲ್ಲ ನಾವು ಕೇರ್ಫುಲ್ಲಾಗಿ, ಅಂದರೆ ಕೇರ್ಫುಲ್ಲಾಗಿ ಅಂದರೆ ಏನು, ಇದನ್ನು ನಮ್ಗೆ ಐಡೆಂಟಿಫೈ ಮಾಡೋಕ್ಕೆ ಬಂದರೆ ಕನ್ಸ್ಯೂಮರ್ ಅವೇರ್ನೆಸ್ ಬಂತು.
ಹ್ಮ್ ಎಸ್ ಸರ್, ಹಾಗಾದ್ರೆ ನಾವು ಈಗ ಬಹುತೇಕ ಪ್ರಾಡಕ್ಟ್ಗಳಲ್ಲಿ ಎಲ್ಲರೂ ಕೂಡ ಇದನ್ನೇ ಫಾಲೋ ಮಾಡಿ ಇದನ್ನೇ ಹಾಕ್ತಾ ಬಂದಾಗ ಸೊ ಕಸ್ಟಮರ್ ನಾವು ಬೈಯರ್ಸ್ ಏನು ಮಾಡಬೇಕು ಅಂತ?
ಹಾಂ, ಹೌದು, ಬೈಯರ್ಸ್ಗೆ ತುಂಬ ಕನ್ಫ್ಯೂಷನ್ ಇದೆ ಇವತ್ತು.
ಹ್ಮ್
ನೀವು ಹೇಳಿದ್ದು ಕರೆಕ್ಟ್ ಅದು. ಯಾಕಂದರೆ ಏನು ಮಾಡೋದು, ಇದು ಎಷ್ಟು ಎಷ್ಟು ಥರ ಇದೇನೋ, ಈಗ ನಾವು ದಿನಕ್ಕೆ ಒಂದೊಂದು ಮಾತಾಡ್ತಾ ಇರ್ಬೋದು ಅಲ್ಲ ಹೇಳೋದು. ಇದು ಏನಪ್ಪ ಇದು ಇಷ್ಟು ಕನ್ಫ್ಯೂಷನ್ ಮಾಡೋಕ್ಕೆ, ಕಾಂಪ್ಲಿಕೇಟ್.
ಹ್ಮ್ ಎಸ್.
ಕೆಲವು ಸಾರಿ ಏನಾಗುತ್ತೆ ಗೊತ್ತಾ ನಿಮಗೆ, ಕಾಂಪ್ಲಿಕೇಟ್ ಮಾಡಿದಾಗ ಕನ್ಸ್ಯೂಮರ್ can be drowned.
ಹ್ಮ್ ಹ್ಮ್ ಹೌದು.
ಈ confusion, when you compound a confusion and make contradictions and complexities, when complexities increase, it is easy to drown a man in the complexities.
hmm hmm hmm
ಹಾಗಾಗಿದೆ ನಮಗೆ.
ಹ್ಮ್
ಏನಕ್ಕಪ್ಪ ಇಷ್ಟೆಲ್ಲ ಏನೇನೋ ಮಾಡ್ಕೊಂಡು ಮಾಡ್ತಿದ್ದೀರಾ ಇದನ್ನು, why don't you simplify, why don't you cut the crap and make it as simple as possible, as natural as possible ಅನ್ನೋ ಪ್ರಶ್ನೆಗಳು ಅದು ಹುಟ್ಟೇ ಹುಟ್ಟುತ್ತೆ.
hmm ಹ್ಮ್ ಹೌದು.
ಆದರೆ ಇದ್ರ ಒಳಗಡೆ ಏನು ಮಾಡ್ತೀರಾ, ಆ ಇಂಡಸ್ಟ್ರಿ ಆಗಿ ಹೋಗುವಾಗ ಕನ್ಸ್ಯೂಮರ್ ಎಜುಕೇಷನು ಒಂದು ಲೆವೆಲಿಗೆ ಹೋಗಲಿಲ್ಲ ಅಂದರೆ ಸಮಸ್ಯೆ ಆಗ್ತದೆ.
ಹ್ಮ್ ಹ್ಮ್
ಈಗ ಒಂದು ಹೆವಿ ಮೆಟಲ್ಲು ಅಥವಾ ಇನ್ನೂ ಒಂದು ಕ್ಲೇಮ್ ಇತ್ತು, ಹೆವಿ ಮೆಟಲ್ ಇದೆಯೋ, ಹೆವಿ ಮೆಟಲ್ ಇಷ್ಟಿದೆ ಅಂತ. ನಾನು ಒಂದ್ಸರಿ ಹೇಳಿದ್ದೆ ನಿಮ್ಗೆ, ಒಂದು ಮಿನಿಮಮ್ ಅಂತ ಮ್ಯಾಕ್ಸಿಮಮ್ ಅಂತ ಹೊಡೋದು. ಯಾವುದು ಮ್ಯಾಕ್ಸಿಮಮ್ ಇದೆಯೋ ಅದು ಒಳ್ಳೆಯದಲ್ಲ, ಮಿನಿಮಮ್ ಇಷ್ಟಿರಬೇಕು ಅಂತ.
ಹ್ಮ್ ಹೌದು.
ಮಿನಿಮಮ್ಮಿಗೆ ಮ್ಯಾಕ್ಸಿಮಮ್ ಹಾಕಿ ಅಥವಾ ಒಳ್ಳೆಯದಕ್ಕೆ ಮ್ಯಾಕ್ಸಿಮಮ್ ಹಾಕಿದರೆ ಅದು ಫೂಲ್ ಮಾಡ್ದಂಗೆ ಆಗಿತ್ತು ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ಪ್ರೋಟೀನ್ ಇದೆ, ಪ್ರೋಟೀನ್ ಮ್ಯಾಕ್ಸಿಮಮ್ ಅಂತ ಹಾಕಿದರು ಅದು ಸಮಸ್ಯೆ ಆಗುತ್ತೆ.
ಹ್ಮ್
ಯಾಕಂದರೆ ಅದು ಮಿನಿಮಮ್ ಇರಬೇಕು, ಅದು ಮ್ಯಾಕ್ಸಿಮಮ್ ಅಂತ ಹಾಕಬಾರ್ದು. ಬೇಡದ ವಸ್ತುವನ್ನು ಮ್ಯಾಕ್ಸಿಮಮ್ ಅಂತ ಹಾಕ್ಕೋಬೇಕು.
ಹ್ಮ್
ಸೊ ಹೀಗೆ ನಾವು ಒಂದೊಂದು ಪದಾರ್ಥಗಳಲ್ಲೂ ನಿಮಗೆ ಒಂದೊಂದು ಕ್ಲೇಮ್ಗಳನ್ನು ನೋಡ್ತಾ ಇದ್ರೆ, ಹಾರ್ಟ್ ಹೆಲ್ತಿ ಅಂತ ಯಾರೋ ಹೇಳ್ದ, ಹೇಗೆ ಹಾರ್ಟ್ ಹೆಲ್ತಿ?
ಹ್ಮ್
ಫಾರ್ ಎಕ್ಸಾಂಪಲ್ ಎಣ್ಣೆ ಕಮ್ಮಿ ಇದೆ,
ಹ್ಮ್
ಅಥವಾ ಸ್ಯಾಚುರೇಟೆಡ್ ಫ್ಯಾಟ್ ಕಮ್ಮಿ ಇದೆ, ಹಾರ್ಟ್ ಹೆಲ್ತಿ ಅಂತ ಹೇಳಿದರು. ಹೌದಾ ಹಾರ್ಟ್ ಹೆಲ್ತಿ? ಇಲ್ಲ. ಯಾಕಿಲ್ಲ ಅಂತ ಹೇಳಿದರೆ, ನಿಮಗೆ ಸಪೋಸ್ ಎಣ್ಣೆ ಕಮ್ಮಿ ಆಯಿತು, ಎಣ್ಣೆ ಕಮ್ಮಿ ಆಯಿತು, ಎಣ್ಣೆಯಿಂದ ಸಪೋಸ್ ಈಗ ಸ್ಯಾಚುರೇಟ್ ಪಾಮ್ ಆಯಿಲು ಬೇರೆ ಬೇರೆ ಎಣ್ಣೆಯಿಂದ ಸ್ಯಾಚುರೇಟ್ಗೂ ಸ್ವಲ್ಪ ಕಾರ್ಡಿಯೋವ್ಯಾಸ್ಕ್ಯುಲರ್ ಪ್ರಾಬ್ಲಮ್ ಕನೆಕ್ಟ್ ಮಾಡ್ತಾರಲ್ಲ, ಅದು ಅಪ್ಪಟವಾದ ಸತ್ಯ ಅಲ್ಲದೆ ಇದ್ರೂ ಕನೆಕ್ಟ್ ಮಾಡ್ತಾರೆ.
ಹೌದು. ಹ್ಮ್ ಎಲ್ಲದಕ್ಕೂ ಹೃದಯಕ್ಕೆ ಒಳ್ಳೇದು, ಹೃದಯಕ್ಕೆ ಒಳ್ಳೇದು. ಸೊ ಮನುಷ್ಯನ ದೇಹದಲ್ಲಿ ಹೃದಯ ಮಾತ್ರ ಇದೆಯಾ ಅನ್ನೋದು ಕೂಡ ಪ್ರಶ್ನೆ.
ಹೌದು, ಅಬ್ಸಲ್ಯೂಟ್ಲಿ. ಒಂದು ಆರ್ಗನ್ ಮೇಲೆ ಫೋಕಸ್ ಮಾಡೋದೇ ತಪ್ಪು ನಿಮಗೆ.
ಹೌದು,
So heart healthy, heart has become a ಒಂಥರ ಮೆಟಫರ್ ಇದು
ಫ್ರೀಯಾಗಿ ಸಿಕ್ಬಿಟ್ಟಿದೆ ಎಲ್ರಿಗೂ ಪಾಪ.
ಅಲ್ವಾ? ಹೃದಯಕ್ಕೆ, ನಿಮ್ಮ ಹೃದಯ, ಆಮೇಲೆ ಹೃದಯ ಅಂತ ತಕ್ಷಣ ಒಂಥರ ಏನೋ ಭಾವನೆಗಳೇ ಬದಲಾಗ್ಬಿಡ್ತವೆ.
ಹೌದು.
ಅದೊಂದು ಇಮೋ ಈಗ ಏನಾಗುತ್ತೆ, ಒಂದು ಸೈಕಾಲ psychologically if you appeal to the emotions, post truth world ಅಂತಾರೆ.
hmm ಹ್ಮ್
ಪೋಸ್ಟ್ ಟ್ರುತ್ ವರ್ಲ್ಡ್ ಅಂದರೆ ಸತ್ಯವನ್ನು ಹೇಳಬಾರ್ದಂತೆ, ಎಮೋಷನ್ಗೆ ಅಪೀಲ್ ಆಗಿದ್ದನ್ನೇ ಹೇಳಬೇಕಂತೆ.
ಹ್ಮ್ ಹ್ಮ್
If you can emotionally appeal, if I can appeal to your prejudices, ನಿಮ್ಮ ತಪ್ಪು ತಿಳುವಳಿಕೆಗೆ ನಾನು ಫೀಡ್ ಮಾಡಿದರೆ that becomes a truth.
ಹ್ಮ್ Hmm S
So that age, ಈಗ ಈಗ ಅದನ್ನು ಈ ಪಾರಿಭಾಷಿಕ ಶಬ್ದವನ್ನು ಈ ಸಾರಿ ಈ ಪೋಸ್ಟ್ ಟ್ರುತ್ ಅನ್ನೋ ಪದವನ್ನು ಆಕ್ಸ್ಫರ್ಡ್ ಡಿಕ್ಷನರಿಯವರೆಗೂ the word of the year ಅಂತಾರೆ.
ಹ್ಮ್ ಹ್ಮ್
ಟೂ ತೌಸಂಡ್ ಸಿಕ್ಸ್ಟೀನ್ಗೆ ಪೋಸ್ಟ್ ಟ್ರುತ್ ಅಂತ ಹೇಳಿದರೆ not rationally analysing, ನೀವು ಅದನ್ನು ವಾಸ್ತವಿಕವಾಗಿ ವಸ್ತುನಿಷ್ಠವಾಗಿ ಅದನ್ನು ಚರ್ಚೆ ಮಾಡದೆ ಅದನ್ನು ಭಾವನಾತ್ಮಕವಾಗಿ ಬಣ್ಣ ಕಟ್ಟಿ ಅದನ್ನು ಅಪೀಲ್ ಮಾಡೋದು.
ಹ್ಮ್ ಹ್ಮ್
ಮಾರುಕಟ್ಟೆ ಯಾವಾಗಲೂ ಹೀಗೆ ಮಾಡೋದು, ಹೆಚ್ಚಿನದನ್ನು ಹೀಗೆ ಮಾಡುತ್ತೆ ಭಾವನಾತ್ಮಕವಾಗಿ ಯಾವುದೋ ಒಂದು ಫ್ಯಾಮ್.
ಹಾರ್ಟಿಂದ ಮಾತ್ರ ಮನುಷ್ಯ ಬದುಕಿದಾನೆ ಅಂತ ಎಲ್ಲರೂ ಅನ್ಕೊಂಡ್ಬಿಡೋ ತರ ಆಗ್ಬಿಟ್ಟಿದೆ ಈಗ.
ಹೌದು, ಹಾಗಾಗಿದೆ. ಸೊ ಹಾಗಾಗಿ ಹಾರ್ಟ್ ಬಗ್ಗೆ ನಮ್ಮಲ್ಲಿ ಈ ಇಂಡಿಯನ್ ಇದರಲ್ಲಿ ಹೃದಯ ಅಂದರೆ the core of your being ಅಂತ, ಬ್ಲಡ್ ಪಂಪಿಂಗ್ ಹಾರ್ಟ್ ಅಲ್ಲ, the core of your being, ಅದು ವ್ಯತ್ಯಾಸ ಇದೆ ಅದು.
ಹೌದು. ಹ್ಮ್ S.
ಬಟ್ ಎನಿವೇ ನೀವು ಹೇಳಿದಾಗೆ ಅದು ಒಂದು ಆರ್ಗನ್ನನ್ನು ಫೋಕಸ್ ಮಾಡುವಂಥದ್ದು.
ಹ್ಮ್
ಆ ಹಾರ್ಟಿಗೆ ಅದಕ್ಕೆ ಬೇರೆ ಇದು ಇದು ಹೇಗೆ ನನ್ನ ಇದು ಅಂತ ಹೇಳಿ.
ಹ್ಮ್
ಸೊ ಕೊಬ್ಬು ಬೈ ಚಾನ್ಸ್ ಈ ಸ್ಯಾಚುರೇಟ್ ಕಮ್ಮಿ ಇದೆ ಅಥವಾ ಕೊಬ್ಬೇ ಕಮ್ಮಿ ಇದೆ, ಹಾಗಾಗಿ no fat, low fat, it is good for heart, ತಪ್ಪದು.
ಹ್ಮ್ ಹ್ಮ್ ಹ್ಮ್
ಯಾಕೆ ತಪ್ಪು ಅಂದರೆ, ಸಪೋಸ್ ಸ್ಟಾರ್ಚ್ ಜಾಸ್ತಿ ಇತ್ತು, ಯಾವುದು ಈ ಸಕ್ಕರೆ ಪಿಷ್ಟ ಅಂತೀವಲ್ಲ ಕಾರ್ಬೋಹೈಡ್ರೇಟು, ರಿಫೈನ್ಡ್ ಕಾರ್ಬೋಹೈಡ್ರೇಟು ಜಾಸ್ತಿ ಇತ್ತು. ಕಾರ್ಬೋಹೈಡ್ರೇಟ್ ಜಾಸ್ತಿ ಇದ್ದಾಗ ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಆಗ್ತದೆ.
ಹ್ಮ್
ಟ್ರೈಗ್ಲಿಸರೈಡು ಒಂದು ರೀತಿಯ ಕೊಬ್ಬು.
ಓಕೆ.
ಸೊ ಕೊಬ್ಬು ಇಲ್ಲದೇ ಇದ್ರೂ ಕೂಡ ಕೊಬ್ಬು ಬೇರೆ ಪದಾರ್ಥದಿಂದ ಉತ್ಪತ್ತಿ ಆಗ್ತದೆ.
ಹ್ಮ್
ಈ ನಮ್ಮಲ್ಲಿ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ಗಿಂತ ಟ್ರೈಗ್ಲಿಸರೈಡ್ ಪ್ರಾಬ್ಲಮ್ ಜಾಸ್ತಿ.
ಹ್ಮ್
ಅನೇಕರಲ್ಲಿ ನೀವು ಅವರ ಬ್ಲ ಡಿಸ್ಲಿಪಿಡೀಮಿಯಾ ಅಂತಾರೆ, ಬ್ಲಡ್ ಪ್ರೊಫೈಲ್ ಚೇಂಜ್ ಮಾಡಿದಾಗ ಓ ಟ್ರೈಗ್ಲಿಸರೈಡ್ ಜಾಸ್ತಿ ಇದೆ ಅಂತ.
ಎಸ್.
ಟ್ರೈಗ್ಲಿಸರೈಡ್ ಜಾಸ್ತಿ ಇದೆ ಅಂದರೆ ಪಾಲಿಶ್ಡ್ ಅಕ್ಕಿ, ಬಿಳಿ ಅಕ್ಕಿ, ಈ ಥರ ರಿಫೈನ್ಡ್ ಆದ ಪದಾರ್ಥವನ್ನು ಸ್ಟಾರ್ಚು, ಫ್ಯಾಟ್ ಇಲ್ಲ ಅಲ್ಲಿ, ಆ ರಿಫೈನ್ಡ್ ಸ್ಟಾರ್ಚು ಕೂಡ ಈ ಟ್ರೈಗ್ಲಿಸರೈಡ್ ಡಿಸ್ಲಿಪಿಡೀಮಿಯಾ ಅಂತ ಏನು ಹೇಳಿದೆ, ಬೇರೆ ರೀತಿಯ ಹಾನಿಕಾರಕವಾದಂಥ ಕೊಬ್ಬಿನ ಅಂಶವನ್ನು ಉತ್ಪತ್ತಿ ಮಾಡ್ತದೆ.
ಓಕೆ. ಹ್ಮ್
ಹಾಗಾಗಿ ನಾವು ಎಣ್ಣೆ ಇಲ್ಲ ಅಂದ ತಕ್ಷಣ ಅಥವಾ ಎಣ್ಣೆ ಕಮ್ಮಿ ಅಂದ ತಕ್ಷಣ ಬೊಜ್ಜು ಕಮ್ಮಿ ಆಗುತ್ತೆ, ಹೃದಯಕ್ಕೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳು ಒಳ್ಳೆಯದು ಅನ್ನುವ ಕ್ಲೇಮನ್ನು ಕೂಡ ನಾವು ಡಿಕನ್ಸ್ಟ್ರಕ್ಟ್ ಮಾಡಬೇಕಾಗುತ್ತೆ, ಡಿಕೋಡ್ ಮಾಡಬೇಕಾಗುತ್ತೆ. ಅದು ಹೆಲ್ತಿ ಅಲ್ಲ. ಈಗಂತೂ ಫ್ಯಾಟ್ ಫ್ರೀ ಅನ್ನೋದು ಹುಚ್ಚಾಗ್ಬಿಟ್ಟಿದೆ ಅಲ್ವಾ?
ಹೌದು ಸರ್. ಹ್ಮ್
ಕಮ್ಮಿ ಇದೆ ಇದರಲ್ಲಿ, ಕೊಬ್ಬು ಕಮ್ಮಿ ಇದೆ.
ಇನ್ಫ್ಯಾಕ್ಟ್ ಕೊಬ್ಬು ಬೇಕು, ಇವಾಗ ಕೊಲೆಸ್ಟ್ರಾಲೇ ಮುಖ್ಯ ಮನುಷ್ಯನಿಗೆ ಇರಬೇಕು ದೇಹದಲ್ಲಿ ಕೊಲೆಸ್ಟ್ರಾಲ್ ಅಂತ ಅಮೆರಿಕದವರೇ ಒಪ್ಕೊಂಡಿದ್ದಾರೆ.
ಹೌದು ಹೌದು,
ಸೊ ಆದ್ರೂ ಕೂಡ ನಾವು ಫ್ಯಾಟ್ ಫ್ರೀ ಫ್ಯಾಟ್ ಫ್ರೀ ಇಂದ ಬಿದ್ದಿದ್ದೀವಿ.
ಫ್ಯಾಟ್ ಫ್ರೀ ಇದೆ ಇದು. ಫ್ಯಾಟ್ ವೆರಿ ಇಂಪಾರ್ಟೆಂಟ್ ಎಲಿಮೆಂಟ್ ಅದು ನಮ್ಗೆ. ಒಂದು ತರ್ಟಿ ಪರ್ಸೆಂಟ್ ಎನರ್ಜಿ ಅಂತ ನಾವು ಹೇಳುವಂಥದ್ದು. ತರ್ಟಿ ಪರ್ಸೆಂಟ್ ಎನರ್ಜಿ ನಮ್ಮ ದೇಹಕ್ಕೆ ಬೇಕು, ಅದೊಂಥರ ಪ್ಯಾಡ್ ಇದ್ದಂಗೆ ದೇಹಕ್ಕೆ.
ಎಸ್. ಹ್ಮ್
ಸೊ ಹಾಗಾಗಿ ಅದ್ರ ಬಗ್ಗೆ. ಆಮೇಲೆ ಫ್ಯಾಟಲ್ಲಿ ಇನ್ನೊಂದಾಗುತ್ತೆ ನಿಮಗೆ, ನಿಮ್ಗೆ ಅದು ಬರೀ ಎನರ್ಜಿ ಕೊಡಲ್ಲ, ಅದು ಹಾರ್ಮೋನ್ ಥರ ಉತ್ಪತ್ತಿ. ಸೈಕ್ಲಿನ್ಸ್ ಅಂತ ಹೇಳ್ತೀವಿ ನಾವು, ಪ್ರಾಸ್ಟೋಗ್ಲ್ಯಾಂಡಿನ್ಸು, ಥ್ರಾಂಬಾಕ್ಸೇನ್ ಅಂತ. ಇವೆಲ್ಲ ಬ್ಲಡ್ ಥಿನ್ನಿಂಗ್, ಬ್ಲಡ್ ಥಿಕ್ಕನಿಂಗ್, ಬೇರೆ ಬೇರೆ ಥರ ಅವು ಅಲ್ಲಿಗೆ ಹೋಗಿ ಏನೋ ಒಂದು ಶಕ್ತಿ ಕೊಟ್ಟು ಕೆಲಸ ಮುಗಿಯ ಮುಗಿ ಮುಗಿಯಲ್ಲ ಅದರದ್ದು. ಅದು ಬೇರೆ ಬೇರೆ ರೂಪಾಂತರವಾಗ್ತವೆ, ಬೇರೆ ಬೇರೆ ರಾಸಾಯನಿಕಗಳು ಕೊಬ್ಬಿನಿಂದಲೇ ಬೇರೆ ಬೇರೆ ರಾಸಾಯನಿಕಗಳು ಹಾರ್ಮೋನ್ ಥರ, they are called hormone like compounds ಅಂತ ಹೇಳಿ ಆ ಥರ ಉತ್ಪತ್ತಿ ಆಗ್ತದೆ.
ಓಕೆ.
ಸೊ ಹಾಗಾಗಿ ಆರೋಗ್ಯಕ್ಕೆ ಅದು ಬೇರೆ ಬೇರೆ ಕೆಲಸ ಇದೆ ಅವಕ್ಕೆ.
ಹ್ಮ್
ಅವ್ನು ನಾವು ಏನೋ ಈಗ ಆಯಿಲ್ ಅಂದರೆ ಬೊಜ್ಜು, ಆಯಿಲ್ ಅಂದರೆ ಕೊಲೆಸ್ಟ್ರಾಲ್ ಇಷ್ಟಕ್ಕೆ ಸೀಮಿತ ಮಾಡಿದ್ದೀವಿ.
ಹ್ಮ್
No, there is a far more science, better science to look at fat in terms of fatty acids and metabolites. ಅದರ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಅಂತ ಹೇಳ್ತೀವಿ ನಾವು.
ಹ್ಮ್
ಅಂದರೆ ಒಂದು ಅದು ಒಮೆಗಾ ತ್ರೀ ಇದ್ದರೆ ಅದು ಎಕೋಸೋಪೆಂಟೋನಿಕ್ ಆ್ಯಸಿಡ್ ಆಗೋದು, ಡೊಕೊಸೋ ಹೆಕ್ಸೋನಿಕ್ ಆ್ಯಸಿಡ್ ಆಗೋದು, ಅದು ಪ್ರಾಸ್ಟೋಸೈಕ್ಲಿನ್ಸ್ ಆಗೋದು, ಈ ರೀತಿ ಒಂದು ಚೈನ್ ಇದೆ ಅದರದ್ದು.
ಹ್ಮ್
ಅದು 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 ಕ್ಯಾಸ್ಕೇಡಿಂಗ್ ಇಫೆಕ್ಟ್ ಅಂತ ಆ ರೀತಿ ಇದೆ ಅದು. ಸೊ ಹಾಗೆ ಬರೀ ಆ ಇಷ್ಟು ಎನರ್ಜಿ ನೈನ್ ಕ್ಯಾಲೋರಿ ಕೊಬ್ಬು ಬೊಜ್ಜು ಅಂತಲ್ಲ.
ಹ್ಮ್
ಹೌದು, ಒಂಬತ್ತು ಕ್ಯಾಲೋರಿ ಹೆಚ್ಚೆ, ಯಾಕಂದರೆ ನೀವು ಪ್ರೋಟೀನ್ ಕಾರ್ಬೋಹೈಡ್ರೇಟಿಗೆ ನಾಲ್ಕು ಕ್ಯಾಲೋರಿ ಕೊಡುತ್ತೆ ಒಂದು ಗ್ರಾಮ್ಗೆ, ಇದು ಒಂಬತ್ತು ಕ್ಯಾಲೋರಿ ಕೊಡುತ್ತೆ.
ಹ್ಮ್
ಆದರೆ ಇದರಲ್ಲಿ ರುಚಿ, ರಸ, ಇದರಲ್ಲಿ ಬರ್ತಕ್ಕಂಥ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸು, ಈ ರೀತಿಯ ಹಾರ್ಮೋನ್ ಇರ್ತಕ್ಕಂಥದ್ದು ಇದೆಲ್ಲ ಇರೋದ್ರಿಂದ ಯಾರಾದರೂ ಪದಾರ್ಥದಲ್ಲಿ ನಾನು ಎಣ್ಣೆ ಹಾಕಿಲ್ಲ ಅಂದ ತಕ್ಷಣ ಏನು ಮಹತ್ತರದ ಕೆಲಸ ಮಾಡಿದ್ದೀನಿ ಅಂತ ಅಲ್ಲ.
ಹ್ಮ್ ಹ್ಮ್
ಈಗ ನಿಮಗೆ ಎಷ್ಟು ಫ್ಯಾಟ್ ಫ್ರೀ ಕುಕ್ಕಿಂಗ್ ಬುಕ್ಸು ಅಲ್ಲ, ಲೋ ಫ್ಯಾಟ್, ಹಾಂ ಹಾಂ ಫ್ಯಾಟ್ ಫ್ರೀ ಇಲ್ಲ, ಬೇಕಾಗಿಲ್ಲ.
ಹೌದು, ಫ್ಯಾಟ್ ಫ್ರೀ ಹಾಲು, ಫ್ಯಾಟ್ ಫ್ರೀ ಹಾಲು, ಸ್ಲಿಮ್ ಮಿಲ್ಕು ಏನೇನೋ ಬಂದಿದೆ.
ಹಾಲು ಅಂದಮೇಲೆ ಅದರಲ್ಲಿ ಎಲ್ಲವೂ ಇರಬೇಕು, ಅದು ಇದ್ರೇ ಚಂದ, ಅದು ಎಲ್ಲ ತೆಗೆದು ಮಾಡಿ ಮಾಡೋಂಥದ್ದಲ್ಲ ಅದು.
ಹೌದು. ಹ್ಮ್
ಸೊ ಹಾಗಾಗಿ ಎಷ್ಟೋ ಕ್ಲೇಮ್ಗಳು ಈ ರೀತಿಯಾಗಿ ಇದರ ಹಿಂದೆ ಏನು ಇದರ ಈಗ ನಿಮಗೆ ಫಾರ್ ಎಕ್ಸಾಂಪಲ್ ಬ್ರೈನ್ಗೆ ಒಳ್ಳೆಯದು ಅಂತ ಯಾರೋ ಒಂದು ಕ್ಲೇಮ್ ಮಾಡಿದರು, is it true?
ಹ್ಮ್
Omega three ಇದೆ, ಬ್ರೈನ್ಗೆ ಒಳ್ಳೆಯದು, not necessary.
ಹ್ಮ್ Okay.
Some correlation ಇದೆ, ಬಟ್ not necessary. ಯಾವುದೋ ಒಂದು ನಾಲ್ಕು ಬಿ ಕಾಂಪ್ಲೆಕ್ಸ್ ವಿಟಮಿನ್ಸ್ ಹಾಕಿ ಬ್ರೈನ್ಗೆ ಒಳ್ಳೇದು ಒಂದು ಫುಡ್ ಮಾಡಿದ್ರು ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿ, ನಾಲ್ಕೈದು ಬಿ ಕಾಂಪ್ಲೆಕ್ಸ್ ವಿಟಮಿನ್ಸ್ ಅಷ್ಟೇ ಇದ್ದಿದ್ದು.
ಹ್ಮ್ ಅಷ್ಟೇ. ಹ್ಮ್ ಹ್ಮ್
ಸೊ ಹಾಗಾಗಿ ಇದನ್ನು ಮತ್ತು ಈ ಥರ ಕ್ಲೇಮ್ ಮಾಡಿದಾಗ ಜನ ಇದು ಮಾಡ್ತಾರೆ, ಮರಳು ಬೀಳ್ತಾರೆ ಇದಕ್ಕೆ.
ಹ್ಮ್ ಹೌದು.
ಓ, ಇದು ಬ್ರೈನ್ಗೆ ಒಳ್ಳೇದು, ಹಾರ್ಟಿಗೆ ಒಳ್ಳೇದು, ನಿಮಗೆ ಈ ಮೆಮೊರಿ ಜಾಸ್ತಿ ಆಗುತ್ತೆ,
ಎಸ್.
ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಬಿ ಪಿ ಬರಲ್ಲ, ಹೀಗೆ.
ಬಿ ಪಿ ಬರಲ್ಲ, ಶುಗರ್ ಬರಲ್ಲ.
ಹೌದು, ಹೀಗೆ ಈ ಥರ Health ಕ್ಲೇಮ್ಸ್ಗಳ ಹಿಂದೆ ನಾವು ಹೇಗೆ ನೋಡಬೇಕು, ಒಂದು ಸರಿ ಇದ್ದರೆ ಅದರೊಳಗಡೆ ಇನ್ನೊಂದು ತಪ್ಪಿದ್ರೆ ಅದು ಸರಿಯಾಗಲ್ಲ, ಆಗ್ತಕ್ಕಂಥದ್ದಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾವು ಇದು ಎಲ್ಲಿ ಇದನ್ನು ಗಮನಿಸಬೇಕು ಅಂದರೆ, ಶಿ ನಿಮ್ಗೆ ಇನ್ನೊಂದು ಒಂದು ಈ Health ಬೆವರೇಜ್ ಬರ್ತದೆ. Health ಬೆವರೇಜ್ ಅಂದರೆ ನಿಮಗೆ ಈ nutrition ಸಪ್ಲಿಮೆಂಟ್ ಬೆವರೇಜಸ್ ಬರ್ತದಲ್ಲ, ಬೇಕಾದಷ್ಟು ನಮ್ಮಲ್ಲಿ ಕುಡಿತೀವಲ್ಲ, ಕಾಫಿ ಟೀ ಬದಲು ಕುಡಿಯುವಂಥ ಬೆವರೇಜಸ್ ಬೇಕಾದಷ್ಟು ಇದ್ದಾವೆ.
ಹ್ಮ್ ಹ್ಮ್ ಎಸ್ ಹಾಂ ಹ್ಮ್ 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 ಹೌದು.
ಅವರೆಲ್ಲರೂ ಕ್ಲೇಮ್ ಮಾಡ್ತಾರೆ, ಎತ್ತರ ಆಗ್ ಆಗ್ತೀಯಾ, ಮೆಮೊರಿ ಜಾಸ್ತಿ ಆಗ್ತದೆ, ಎನರ್ಜಿ ಬರುತ್ತೆ.
ಹ್ಮ್ ಎನರ್ಜಿ ಬರುತ್ತೆ, ಹ್ಮ್
ಆದರೆ ಆ ಥರ ಪದಾರ್ಥಗಳಲ್ಲಿ ಒಂದು ಪದಾರ್ಥದ ಇತ್ತೀಚೆಗೆ ಯಾರೊಬ್ಬರು ಅನಲೈಸ್ ಮಾಡಿದ್ರು, ಎಪ್ಪತ್ತೊಂದು ಪರ್ಸೆಂಟ್ ಸಕ್ಕರೆ ಇದೆ.
ಹ್ಮ್ ಹ್ಮ್ ಎಪ್ಪತ್ತೊಂದು ಪರ್ಸೆಂಟ್
ಎಪ್ಪತ್ತೊಂದು ಪರ್ಸೆಂಟ್ ಸಕ್ಕರೆ. ಅಫ್ಕೋರ್ಸ್ ಬಿ ಕಾಂಪ್ಲೆಕ್ಸ್ ಇದೆ, ಸಮ್ ವಿಟಮಿನ್ಸ್ ಇದೆ, ಒಳ್ಳೇದಲ್ಲ ಅದು.
ಹ್ಮ್ ಹ್ಮ್ ಓಕೆ.
ಅಲ್ಲ, ನಾಲ್ಕಾರು ವಿಟಮಿನ್ಗೋಸ್ಕರ ಇಷ್ಟು ಸಕ್ಕರೆ ತಿಂದರೆ ಡಿಕನ್ಸ್ಟ್ರಕ್ಟ್ ಮಾಡೋದು ಹೀಗೆ.
ಹೌದು. ಓಕೆ.
ಸರಿ, ನಾಲ್ಕು ವಿಟಮಿನ್ನು ಒಳ್ಳೇದಪ್ಪ, ಆದರೆ ಅದನ್ನ ನೀವು ಕೊಡ್ತಾ ಇರೋದೇನಲ್ಲಿ ಇಪ್ಪತ್ತೈದು ಗ್ರಾಮ್ ಸಕ್ಕರೆಯಲ್ಲಿ ಅಂತ ಆಗ್ಬಿಟ್ರೆ,
ಹ್ಮ್ ಹ್ಮ್
ಇದು ನಾಲ್ಕು ಒಳ್ಳೇದು ಪಡೆಯೋಕ್ಕೆ ಹೋಗ್ಬಿಟ್ಟು, ಅದಕ್ಕೆ ಹೇಳ್ತಾರೆ ರಿಟೇಲ್ ರಿಪೇರ್ ಹೋಲ್ಸೇಲ್ ಡ್ಯಾಮೇಜ್ ಅಂತ.
ಹ್ಮ್ ಹೌದು, ಡ್ಯಾಮೇಜ್ ಮಾಡ್ಕೋತಾ ಇದ್ದೀವಿ.
ಇದು ದೊಡ್ಡ ಲೆವೆಲಲ್ಲಿ ನಾವು ಡ್ಯಾಮೇಜ್ ಮಾಡ್ಕೊಳ್ತೀವಿ ಅಂತ.
ಓಕೆ ಸರ್, ಕೊನೆಯದಾಗಿ Health ಕ್ಲೇಮ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಹಾಂ ಅಂದರೆ ಅದೇ, ಇದು ನೀವು ಏನಾದರೂ ಯಾರಾದರೂ ಒಂದು ಟಾಲ್ ಕ್ಲೇಮ್ ಮಾಡಿದ್ದಾರೆ ಅಂದರೆ something is wrong, question them, decode them, deconstruct them.
ಲಾಸ್ಟ್ ಮಿನಿಟ್ ಟಿಪ್ಸ್ ಏನು ಕೊಡ್ತೀರಾ? ಹ್ಮ್ okay. ಹ್ಮ್
ಒಂದನ್ನು ಮುಚ್ಚಿಟ್ಟು ಇನ್ನೊಂದು ಏನಾದರೂ ಹೇಳ್ತಿದ್ದಾರಾ, ಅದು ಈ ಮ್ಯಾನುಫ್ಯಾಕ್ಚರ್ಡು ಪ್ರಾಡಕ್ಟ್ಸಲ್ಲಿ ಅನ್ನುವ ಒಂದು ಗಮನ ನಮ್ಮಲ್ಲಿದ್ದರೆ, ಆಮೇಲೆ ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಓದ್ಕೋಬೇಕಾಗ್ತದೆ, ಇನ್ನೂ ಸ್ವಲ್ಪ ಹೆಚ್ಚು ತಿಳುವಳಿಕೆ ಬಂದರೆ ನಾವು ಗ್ರಾಹಕರು ಎಚ್ಚೆತ್ಕೊಂಡಂಗೆ ಆಗುತ್ತೆ.
ಎಸ್. ಹ್ಮ್ ಹ್ಮ್ ಓಕೆ ಸರ್, Health ಕ್ಲೇಮ್ಸ್ ಬಗ್ಗೆ ನಮಗೆ ಗೊತ್ತಿಲ್ಲದ ಸಾಕಷ್ಟು ವಿಷಯಗಳನ್ನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ.
Thank you.
ವೀಕ್ಷಕರೇ, ಇದು ಇವತ್ತಿನ nimma arogya nimma kaiyalli ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.